ಯಾವ ರೀತಿ ಕೇವಲ ಒಂದೇ ವಾರದಲ್ಲಿ ಅಂದರೆ ಏಳು ದಿನದಲ್ಲಿ ಪಿಗ್ಮೆಂಟೇಷನ್ಸ್ನ ಕಮ್ಮಿ ಮಾಡ್ಕೊಳ್ಳೋದು ಅನ್ನೋದು ವೀಡಿಯೋನ ನಾನು ಪೋಸ್ಟ್ ಮಾಡಿದ್ದೆ. ಸುಮಾರು ಕ್ವೆರೀಸ್ ಬರ್ತಾ ಇದೆ ನನಗೆ, ಅದಕ್ಕೆಲ್ಲ ಆನ್ಸರ್ ಮಾಡಿದ್ದೀನಿ. ಮತ್ತು ಇವತ್ತು ನಾನೇ ಒಂದು ವೀಡಿಯೋ ಮಾಡಿದ್ದೀನಿ ಯಾವ ರೀತಿ ಸರ್ಚ್ ಮಾಡೋದು ಅಂತ. ಕೆಲವ್ರು ಹೇಳ್ತಿದ್ರು ನಮ್ಗೆ ಆ ಲಿಂಕಲ್ಲಿ ಸಿಗ್ತಾ ಇಲ್ಲ ಸಿಸ್ಟರ್ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನೇ ಒಂದು ವೀಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ, ಓಕೆನಾ? ಅದು ಇವತ್ತಿನ ವೀಡಿಯೋಲೇ ಬರುತ್ತೆ, ಯಾವ ರೀತಿ ಸರ್ಚ್ ಮಾಡಬೇಕು ಅನ್ನೋದು ಇದೆ. ಯಾರ್ಯಾರಿಗೆ ಲಿಂಕ್ ಓಪನ್ ಮಾಡಿದ್ರೆ ಸಿಗ್ತಾ ಇಲ್ಲ ಅಂತ ಅಂದವ್ರಿಗೆ ಈ ಥರ ಸರ್ಚ್ ಮಾಡಿ ನಾನು ಹೇಳಿದ್ದೀನಿ ಡೈರೆಕ್ಷನ್ಸು, ಓಕೆನಾ? ಎಲ್ಲೂ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಕೆಲವರು ಸ್ಕಿಪ್ ಮಾಡಿ ವೀಡಿಯೋಸ್ ನೋಡ್ತಾರೆ, ಅವ್ರಿಗೇನು ಅದು ಅರ್ಥ ಆಗಿರಲ್ಲ, ಎಲ್ಲಿ ಸಿಗುತ್ತೆ ಎತ್ತ ಏನು ಅಂತ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಯಾಕಂದರೆ ಪ್ರತಿಯೊಂದು ನಿಮಿಷದಲ್ಲೂ ನಾನು ಇಂಪಾರ್ಟೆಂಟ್ ಸ್ಟೆಪ್ಸ್ ಹೇಳಿರ್ತೀನಿ ನಿಮ್ಗೆ ಅಲ್ವಾ? ಸೊ ಅದನ್ನು ಯಾವ ರೀತಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವಾಗ, ಯಾವ ರೀತಿ ಸರ್ಚ್ ಮಾಡೋದು ಅಂತ. ನಂಬರ್ ಒನ್. ನಂಬರ್ ಟು, ಕೆಲವ್ರು ಕೇಳ್ತಾ ಇದ್ರು ನನಗೆ ಗ್ಲೋ ಬೇಕು, ನನಗೆ ಫುಲ್ಲು ಟ್ಯಾನ್ ಆಗೋಗಿದೆ, ಯಾವ ರೀತಿ ಯೂಸ್ ಮಾಡೋದು ಅಂತ. ಮತ್ತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಟ್ಯಾನ್ ಬೇರೆ ಪಿಗ್ಮೆಂಟೇಷನ್ ಬೇರೆ. ಮತ್ತೆ ಹೇಳ್ತಾ ಇದ್ದೀನಿ, ಟ್ಯಾನ್ ಬೇರೆ ಪಿಗ್ಮೆಂಟೇಷನ್ ಬೇರೆ. ಟ್ಯಾನ್ ಆಗಿದ್ರೆ ನಮ್ಗೆ ಎರಡೇ ದಿನದಲ್ಲಿ ರಿಸಲ್ಟ್ ಸಿಕ್ಬಿಡುತ್ತೆ, ಎರಡೇ ದಿನದ ಅಪ್ಲಿಕೇಶನ್, ಎರಡರಿಂದ ಮೂರು ದಿನ, ಅಬ್ಬಬ್ಬ ಅಂದರೆ ಮೂರು ದಿನ. ನಾ ಹೇಳಿದ್ದು ರೂಲ್ಸ್ನ ಫಾಲೋ ಮಾಡಬೇಕು, ನಾ ಹೇಳಿದ್ದು ರೂಲ್ಸ್ನ ಫಾಲೋ ಮಾಡಬೇಕು, ಓಕೆನಾ? ನಮಗೆ ಲೈಟಾಗಿ ಟ್ಯಾನ್ ಈಗ ಸ್ಟಾರ್ಟ್ ಆಗ್ತಿದೆ, ನಾನು ಟ್ಯಾನ್ ವಿಷಯ ಮಾತಾಡ್ತಾ ಇದ್ದೀನಿ, ಪಿಗ್ಮೆಂಟೇಷನ್ ವಿಷಯ ಅಲ್ಲ. ನನಗೆ ಲೈಟಾಗಿ ಟ್ಯಾನ್ ಸ್ಟಾರ್ಟ್ ಆಗ್ತಿದೆ, ಒಂದು ಎರಡು ಮೂರು ದಿನದಿಂದ ಇದೆ ಅನ್ನೋರಿಗೆ ಒಂದು ಇದಕ್ಕೆ ತೋರಿಸಿದ್ದೀನಿ ಒಂದು ಮೆಥಡ್ ಯಾವ ರೀತಿ ಅದನ್ನು ಹಾಕ್ಕೊಳ್ಬೇಕು ಅಂತ. ಅಥವಾ ಒಂದು ವಾರದಿಂದ ನಮಗೆ ಟ್ಯಾನ್ ಆಗಿದೆ ಅನ್ನೋರಿಗೆ, ನಮಗೆ ತುಂಬ ಟ್ಯಾನ್ ಆಗೋಗಿದೆ ಅನ್ನೋರ್ಗೂ ಅದ್ರಲ್ಲಿ ರೆಮಿಡಿ ಇದೆ. ನಾ ಹೇಳ್ತಿರೋದು ಕೆಲವೊಂದು ಪದಾರ್ಥಗಳು ಅದಕ್ಕೆ ಬಳಸಬೇಕು ಕಮ್ಮಿ ಟ್ಯಾನ್ ಆಗಿರೋರಿಗೆ. ಜಾಸ್ತಿ ಟ್ಯಾನ್ ಆಗಿ ನಮಗೆ ತುಂಬ ಟ್ಯಾನ್ ಆಗೋಗಿದೆ ಅನ್ನೋರಿಗೆ ಏನು ಮಾಡಬೇಕು ಅಂತ ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ವೀಡಿಯೋದಲ್ಲಿ, ಓಕೆನಾ? ಯಾವ ರೀತಿ ಪ್ರೊಸೀಜರ್ ಮಾಡಬೇಕು ಅಂತ. ನಮಗೇನಿಲ್ಲ, ಟ್ಯಾನು ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ, ನಾವು ಕಲರು ಫೇರ್ನೆಸ್ ಹಾಕೊಳ್ಬೇಕು ಅಂತ ಅದನ್ನೂ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ, ಓಕೆನಾ? ಇದು ಮೂರು ನಾನು ಇವತ್ತು ಕ್ಲಿಯರ್ ಮಾಡ್ತಾ ಇದ್ದೀನಿ ನಿಮ್ಮ ಡೌಟ್ಸು, ಮತ್ತು ಯಾವ ರೀತಿ ಹುಡುಕ್ಬೇಕು ಅನ್ನೋದು ಹೇಳ್ತೀನಿ. ರೆಡ್ ಸ್ಯಾಂಡಲ್ ಪೌಡರ್ ಬಗ್ಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಮೇಡಮ್ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ವೀಡಿಯೋಲಿ. ನಾನು ಬಳಸಿರೋದು ನಲ್ವತ್ತು ಗ್ರಾಮ್, ನಲ್ವತ್ತು ಗ್ರಾಮ್, ಫಾರ್ಟಿ ಗ್ರಾಮ್ಸ್ ಅಷ್ಟೇ ರೆಡ್ ಸ್ಯಾಂಡಲ್ವುಡ್ ಪೌಡರ್. ನನಗೂ ಗೊತ್ತಿದೆ ಚಂದನ ಅಂದರೆ ಶ್ರೀಗಂಧ ತುಂಬ ಕಾಸ್ಟ್ಲಿ ಅಂತ. ನಾನು ಶ್ರೀಗಂಧ ಬಳಸಿ ಚಂದನದ ಬಗ್ಗೆ ನಾನು ಫುಲ್ ಇನ್ಫಾರ್ಮೇಷನ್ ಇವತ್ತು ಸಂಜೆ ವೀಡಿಯೋಲಿ ಬರುತ್ತೆ. ಯಾಕಂದರೆ ಎಲ್ಲ ಒಟ್ಟಿಗೆ ಮಾಡಿದ್ರೆ ವೀಡಿಯೋ ಲೆಂತಿ ಆಗುತ್ತೆ, ಫುಲ್ ವೀಡಿಯೋ ಯಾರೂ ನೋಡಲ್ಲ, ವಾಚ್ ಮಾಡಲ್ಲ, ಮತ್ತು ಮತ್ತೆ ನನಗೆ ನೂರೆಂಟು ಡೌಟ್ಸ್ ಕೇಳ್ತಾ ಇರ್ತಾರೆ, ಓಕೆನಾ? ಸೊ ಅದಕ್ಕೆ ನಾನು ರೆಡ್ ಸ್ಯಾಂಡಲ್ವುಡ್ ಪೌಡರ್ದ ಬಗ್ಗೆ ನಾನು ಈವ್ನಿಂಗ್ ವೀಡಿಯೋ ಬರುತ್ತೆ ಅದರದ್ದು. ಇವತ್ತು ನಾನು ಮಾತಾಡ್ತಿರೋದು ಪಿಗ್ಮೆಂಟೇಷನು ಮತ್ತು ಸನ್ ಟ್ಯಾನ್ ಬಗ್ಗೆ, ಮತ್ತು ಆ ಲಿಂಕ್ ಓಪನ್ ಆಗ್ತಿಲ್ಲ ಅದ್ರ ಬಗ್ಗೆ, ಮತ್ತು ಯಾವ ರೀತಿ ಫೇಶಿಯಲ್ ಮಾಡಿದ್ರೆ ಯಾವ ರೀತಿ ಗ್ಲೋ ಬರುತ್ತೆ, ಏನೇನು ಪ್ರಾಡಕ್ಟ್ಸ್ ಹಾಕಬೇಕು ಅನ್ನೋದ್ರ ಬಗ್ಗೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇದಕ್ಕೆ ನಾನು ಕಸ್ತೂರಿ ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಬ್ರ್ಯಾಂಡೇ ತಗೊಳ್ಳಿ, ಅದು ಅಮೆಝಾನ್ದು ನಾನು ಲಿಂಕ್ ಮಾಡಿದ್ದೀನಿ ನೋಡಿ. ಕೆನೆ ಇರೋ ಹಾಲು, ಕೆನೆ ಆ್ಯಕ್ಚುಲಿ ಕೆನೆ ಯೂಸ್ ಮಾಡ್ತಾಯಿದ್ದೀನಿ ನಾನು.
ಸ್ವಲ್ಪ ಸಿಹಿ ಮೊಸರು, ಸ್ವಲ್ಪ ಸಿಹಿ ಮೊಸರು ಇರಲಿ ಫ್ರೆಂಡ್ಸ್. ಇದಕ್ಕೆ ನಾನು ಸ್ವಲ್ಪ ಜೇನುತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಪೂರ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಆ್ಯಡ್ ಮಾಡಿರೋದು ನಾನು ಪಿನ್ ಮಾಡಿರೋ ಅಮೆಝಾನ್ದು ಪ್ರಾಡಕ್ಟು, ಕಸ್ತೂರಿ ಅರ್ಶಿನದ್ದು ಅವ್ರ ಬ್ರ್ಯಾಂಡು. ಅದಕ್ಕೆ ಸ್ವಲ್ಪ ಕೆನೆ ಭರಿತ ಹಾಲು, ಸ್ವಲ್ಪ ಕೆನೆ ಇದ್ದರೂ ಪರವಾಗಿಲ್ಲ ನೋಡಿ. ಸ್ವಲ್ಪ ನಿಮಗೆ ಅದು ಪೇಸ್ಟ್ ರೀತಿ ಆಗಬೇಕು, ಪೇಸ್ಟ್ ಆಗಬೇಕಷ್ಟೆ ಜಾಸ್ತಿ. ಇದು ರೆಡಿಯಾಗಿದೆ. ಈಗ ಸ್ಕಿನ್ ಗ್ಲೋಗೆ ನಾನು ಮಾಡ್ತಾ ಇರೋದು. ಇಲ್ಲಿ ಮೂರು ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ ವಿಟಮಿನ್ ಇ ಆಯಿಲ್, ಓಕೆನಾ? ಒಂದು ನಿಮಿಷ ಇದನ್ನು ಓಪನ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದನ್ನು ಸ್ಕ್ವೀಸ್ ಮಾಡಿ ನೋಡಿ, ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ವಿಟಮಿನ್ ಕ್ಯಾಪ್ಸೂಲ್ ಅಂತ ಸಿಗುತ್ತೆ, ವಿಟಮಿನ್ ಇ ಕ್ಯಾಪ್ಸೂಲ್ ಅಂತ, ಅದನ್ನೇ ತಗೊಳ್ಳಿ. ಇದು ನಾನು ಯಾರು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ರ್ಯಾಷಸ್ ಇದೆ ಅಂತ ಹೇಳಿದ್ರಲ್ಲ ಅವರು, ಒಂದು ಕಂಟಿನ್ಯೂಸ್ ಆಗಿ ಟ್ವೆಂಟಿ ಡೇಸು ನಾ ಹೇಳಿದ ಪ್ರೊಸೀಜರ್ ಫಾಲೋ ಮಾಡಬೇಕು. ಆಮೇಲೆ ನಮ್ಮ ಸ್ಕಿನ್ನು ಡಲ್ಲಾಗಿದೆ.
ವಿಟಮಿನ್ ಇ ಕ್ಯಾಪ್ಸೂಲ್ ಯೂಸ್ ಮಾಡೋದ್ರಿಂದ ನಿಮಗೆ ಸ್ಕಿನ್ಗೆ ಒಳ್ಳೆ ಗ್ಲೋಯಿಂಗ್ ಬರುತ್ತೆ, ಆ ಟೆಕ್ಸ್ಚರ್ ಚೆನ್ನಾಗಿರುತ್ತೆ. ಪುಟ್ಟ ಪುಟ್ಟ ಮಕ್ಕಳ ಸ್ಕಿನ್ ಇರುತ್ತಲ್ಲ ಆ ಥರ ಆಗುತ್ತೆ. ಫೈನ್ ಲೈನ್ಸ್ ಇದ್ದರೂ ಹೋಗುತ್ತೆ, ಜಾಸ್ತಿ ವ್ರಿಂಕಲ್ಸ್ ಇದ್ದರೆ ಹೋಗಲ್ಲ, ಫೈನ್ ಲೈನ್ಸ್ ಈಗ ಶುರು ಆಗ್ತಿದೆ ಅನ್ನೋರಿಗೆ, ಓಕೆನಾ? ಸೊ ಇದನ್ನು ನಾನು ಒಂದು ಮೂರು ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ತಂದು ಇಟ್ಕೊಳ್ಳಿ, ಒಂದು ಸ್ಟ್ರಿಪ್ಪು ಒಂದು ಐವತ್ತು ರೂಪಾಯಿ ಏನೋ ಇರ್ಬೋದು ಅಷ್ಟೇ. ಇದನ್ನು ತಂದಿಟ್ಕೊಂಡ್ರೆ ನಿಮಗೆ ಕೂದಲಿಗೆ ಮತ್ತು ಮುಖಕ್ಕೆ ಎಲ್ಲ ಹೇಳಿ ಮಾಡಿಸಿದ ಅಮೃತ ಇದು ವಿಟಮಿನ್ ಇ ಆಯಿಲ್. ಸುಮಾರು ಮೂರು ಕ್ಯಾಪ್ಸ್ಯೂಲ್ ಎಣ್ಣೆ ತೊಗೊಂಡಿದ್ದೀನಿ ವಿಟಮಿನ್ ಇ ಆಯಿಲ್. ಕ್ರೀಮ್ ತೊಗೊಳ್ಬೇಡಿ, ಆಯಿಲ್ ತೊಗೊಳ್ಳಿ. ಚೆನ್ನಾಗಿ ಅದನ್ನು ಮುಖ ತೊಳ್ಕೊಂಡ್ಮೇಲೆ ನೀಟಾಗಿ ಒರೆಸ್ಕೊಂಬಿಟ್ಟು ಇದರಲ್ಲಿ ಒಂದು ಎರಡು ಸೆಕೆಂಡ್ ಮಸಾಜ್ ಮಾಡಿ, ಎರಡೇ ಸೆಕೆಂಡು. ಜಾಸ್ತಿ ಸ್ಕಾರ್ ಇದ್ದರೆ, ಪಿಗ್ಮೆಂಟೇಷನ್ ಇದ್ದರೆ ಇದನ್ನು ಹಾಕೋಕ್ಕೆ ಹೋಗಬೇಡಿ. ಜಾಸ್ತಿ ಹೇಳ್ತಾ ಇದ್ದೀನಿ, ಜಾಸ್ತಿ ಇದೆ ಇದನ್ನು ಹಾಕೋಕ್ಕೆ ಹೋಗಬೇಡಿ. ಇದನ್ನು ಹಾಕ್ಕೊಂಡು ನೋಡಿ ನಾನು ಎಲ್ಲೆಲ್ಲಿ ಮಸಾಜ್ ಮಾಡ್ತಿದ್ದೀನೋ, ಈಗ ಟ್ಯಾನ್ ಸ್ಟಾರ್ಟ್ ಆಗ್ತಿದೆ, ಈಗ ಲೈಟಾಗಿ ನಮಗೆ ಸ್ಕಾರ್ ಇದೆ ಅನ್ನೋರು ಮಾಡ್ಬೋದು. ಪಿಂಪಲ್ಸ್ ಇರೋರು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಇನ್ನೊಂದು ವೀಡಿಯೋ ಬರುತ್ತೆ ಪಿಂಪಲ್ಗೆ ಜಾಸ್ತಿ ಸ್ಕಾರ್ ಇರೋರಿಗೆ. ನಾನು ಹೇಳಿದ ನಿನ್ನೆದು ಪಿಗ್ಮೆಂಟೇಷನ್ ಯೂಸ್ ಮಾಡಿ. ಎರಡರಿಂದ ಮೂರು ನಿಮಿಷ ಮಸಾಜ್ ಮಾಡಿಬಿಟ್ಟು ಒಳ್ಳೆ ಆ ಎಣ್ಣೆ ಒಳಗೆ ಹೀರ್ಕೊಳ್ಬೇಕು. ಅದಾದಮೇಲೆ ನಾನು ಕಸ್ತೂರಿ ಅರಿಶಿನ ಮತ್ತು ಸ್ವಲ್ಪ ಮೊಸರು, ಕೆನೆ, ಸ್ವಲ್ಪ ಜೇನುತುಪ್ಪ ಹಾಕಿದ್ನಲ್ಲ, ಅದನ್ನು ಫುಲ್ಲು ಮುಖಕ್ಕೆ ಅಪ್ಲೈ ಮಾಡಿ. ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ, ನಾನು ಹೇಳ್ದಂಗೆ ಮಾಡಿರಿ. ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಯಾಕೆ ಚೇಂಜ್ ಆಗಲ್ಲ ಅಂತ ನಾನು ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ. ನಾನು ಯೂಸ್ ಮಾಡಿದ್ದೀನಿ ಇದನ್ನು. ಫುಲ್ಲು ಫೇಸ್ಗೆ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಮತ್ತು ನಾನು ಹೇಳ್ತೀನಿ ಅಪ್ಲೈ ಮಾಡಿ ಯಾವ ಟೈಮಲ್ಲಿ ತೆಗಿಬೇಕು, ಏನೇನು ಇಮ್ಮಿಡಿಯೇಟ್ ರಿಸಲ್ಟ್ಸ್ ನೀವೇ ನೋಡ್ಬೋದು. ನಾನು ಹಾಕಿ ಒಂದು ಐದು ನಿಮಿಷ ಅಷ್ಟೇ, ಅದಾದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ.
ಸೆಮಿ ಡ್ರೈ ಆಗಿದೆ, ಇದು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಚೇಂಜ್ ಆಫ್ ಕಲರ್ ನೋಡಿ, ನಿಮಗೆ ಗೊತ್ತಾಗ್ತಿದೆ. ಇಲ್ಲಿ ನೋಡಿ, ಶೈನಿಂಗ್ ನೋಡಿ ಹೇಗೆ.
ಫುಲ್ ಡ್ರೈ ಆಗಕ್ಕೆ ಬಿಡಬೇಡಿ, ಅದು ಸೆಮಿ ಡ್ರೈ ಆಗ್ತಿರುವಾಗ ನೀಟಾಗಿ ವೈಪ್ ಮಾಡ್ಕೊಳ್ಳೋಣ. ನೋಡಿ ಸ್ಕಿನ್ ಚೇಂಜಸ್ ನಿಮಗೆ ಕಾಣ್ತಿದೆ ಕ್ಲೋಸಪ್ಪಲ್ಲಿ ಅಲ್ವಾ?
ತುಂಬ ಜನದ ಪ್ರಶ್ನೆ ಆಗಿತ್ತು, ನಾವು ಅರಿಶಿನ ಹಾಕೋದ್ರಿಂದ ಮುಖ ಏನಾದ್ರು ಅರ್ಶಿನ ಆಗುತ್ತಾ ಅಂತ. ನೋಡಿ, ಕಾಟನಲ್ಲಿ ವೈಪ್ ಮಾಡ್ತಾ ಇದ್ದೀನಿ. ನಾನು ಎಷ್ಟು ಅರಿಶಿನ ಹಾಕಿದ್ದೆ ನೋಡಿ, ಕಾಟನ್ ಹೆಂಗಿದೆ ಅಂತ. ಮುಖ ತೋರಿಸ್ತೀನಿ ಬನ್ನಿ ವೈಪ್ ಮಾಡಿ. ನಾನು ಅದಕ್ಕೆ ಹೇಳಿದ್ದು, ನಾನು ಹೇಳಿದ ಬ್ರ್ಯಾಂಡ್ ತೊಗೊಳ್ಳಿ. ಸುಮಾರು ಜನದ ಪ್ರಶ್ನೆ ಇತ್ತು, ಈ ಬ್ರ್ಯಾಂಡು ಈ ಬ್ರ್ಯಾಂಡು ಅಂತ. ನಾ ಹೇಳಿದ ಬ್ರ್ಯಾಂಡ್ ತೊಗೊಳ್ಳಿ, ಕಸ್ತೂರಿ ಅರಿಶಿನ. ನಾ ಹೇಳಿದ ಮೆಜರ್ಮೆಂಟ್ ಹಾಕ್ಕೊಳ್ಳಿ, ನಿಮಗೆ ಅದು ಗೊತ್ತಾಗುತ್ತೆ ಅದರ ವ್ಯಾಲ್ಯೂ ಏನು ಅಂತ. ಯೂಶ್ವಲಿ ಹಂಗೆ ಕಿಚನಲ್ಲಿ ಸಿಗೋ ಹಳದಿ ಹಾಕ್ಕೊಂಡ್ರೆ, ಅಂದರೆ ನಾವು ಅಡುಗೆಗೆಲ್ಲ ಬಳಸೋ ಅರಿಶಿನ ಹಾಕ್ಕೊಂಡ್ರೆ ನಿಮಗೆ ಬೇಕಾದ್ರೆ ಹಾಕಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದು ಕಲರು ಫುಲ್ ಹಂಗೆ ನಿಂತ್ಕೊಂಡ್ಬಿಡುತ್ತೆ ಮುಖದಲ್ಲಿ. ಸೊ ಅದಕ್ಕೆ ನಾವು ಹೇಳಿದ ಬ್ರ್ಯಾಂಡ್ ಹಾಕಿದ್ರೆ ನೀವು ಹಾಕ್ದಂಗೆ ಇರಲ್ಲ. ನೋಡಿ, ನಾವು ಅದೇ ಕಿಚನ್ ಅರಿಶಿನ ಹಾಕಿದ್ರೆ, ಅಡುಗೆಗೆ ಯೂಸ್ ಮಾಡೋ ಅರಿಶಿನ ಹಾಕಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಮುಖ ಒಂದು ಸಲ ವಾ ವಾಶ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಕೈ ಅರಿಶಿನ ಹಾಕಬೇಕಾಯ್ತಲ್ಲ, ಅದಕ್ಕೆ ಆ ಬ್ರ್ಯಾಂಡು. ನೋಡಿ ಇಲ್ಲಿ ಫೇಸ್ ನೋಡಿ, ನಾಳೆಗೆ ಇನ್ನೂ ಗ್ಲೋ ಬರುತ್ತೆ ಇದು. ನಾನು ಇನ್ಸ್ಟೆಂಟ್ ಫೇಶಿಯಲ್ ಹೇಳಿರೋದು ನಿಮಗೆ ವಿಟಮಿನ್ ಇ ಮತ್ತು ನಮ್ಮ ಕಸ್ತೂರಿ ಅರಿಶಿನ ಬಳಸಿ.
ನೀವೆಲ್ಲ ಕೇಳ್ತಿದ್ದಲ್ಲ ಫ್ರೆಂಡ್ಸ್, ಅಮೆಜಾನ್ನಲ್ಲಿ ಸಿಗ್ತಿಲ್ಲ ಅಂತ. ನೋಡಿ, ನಿಮಗೋಸ್ಕರ Amazon Nirmal Kasturi turmeric powder ಅಂತ ಟೈಪ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಇನ್ನೊಂದು ಮೊಬೈಲಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹಂಗೆ ಟೈಪ್ ಮಾಡಿಬಿಟ್ಟು ನಿಮಗೆ ಲಿಂಕ್ ಸಿಕ್ಕಲಿಲ್ಲ ಅಂತ ಪಕ್ಷದಲ್ಲಿ ನೋಡಿ, ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದರೆ ಓಕೆ ನೋಡಿ, ಇಲ್ಲಿ ಫೋರ್ ಇಂಟು ನಿರ್ಮಲ್ ಕಸ್ತೂರಿ ಮಂಜಲ್ ಪೌಡರ್ ಅಂತಿದೆ ನೋಡಿ, ನೂರ ಅರವತ್ತು ರೂಪಾಯಿ ಇಲ್ಲೇ ಇದೆ ನೋಡಿ, ಸ್ಟಾಕ್ ಇದೆ. ಲಿಂಕ್ ಓಪನ್ ಆಗ್ತಿಲ್ಲ ಅಂದರೆ ಈ ಥರ ಮಾಡಿ, ಓಕೆನಾ. ನಾ ಹೇಳ್ದಂಗೆ ಟೈಪ್ ಮಾಡಿಬಿಟ್ಟು ಗೂಗಲಲ್ಲಿ ಅಮೆಝಾನ್ದು ಈ ಥರ ಮಾಡ್ಕೊಳ್ಳಿ. ಲಿಂಕ್ ಅಕಸ್ಮಾತ್ ಓಪನ್ ಆಗ್ತಿಲ್ಲ ಅಂದರೆ ಧಾರಾಳವಾಗಿ ನೋಡಿ, ನಾಲ್ಕು ಪ್ಯಾಕೆಟ್ ಸಿಗುತ್ತೆ, ಓಕೆನಾ. ನಿಮ್ಮ ಮನೇಲಿ ಆಯುರ್ವೇದಿಕ್ ಶಾಪ್ ಇದೆ, ದಯವಿಟ್ಟು ಅಲ್ಲೋಗಿ ಒಂದು ಸಲ ಎನ್ಕ್ವೈರಿ ಮಾಡ್ಕೊಳ್ಳಿ. ನಾಲ್ಕಂದರೆ ಎಂಬತ್ತು ರೂಪಾಯಿ ಆಗುತ್ತೆ, ಬಟ್ ಆನ್ಲೈನ್ ಆಗಿರೋದ್ರಿಂದ ಸ್ವಲ್ಪ ಡಬಲ್ ತೊಗೊಳ್ತಾರೆ ಅವರು. ಸೊ ಓಕೆನಾ, ನಿಮ್ಮ ಜೊತೆ ಇವತ್ತು ಇದು ನಿಮಗೆಲ್ಲ ಕ್ವೇರೀಸ್ಗೆ ಡೌಟ್ ಕ್ಲಿಯರ್ ಮಾಡಿದ್ದೀನಿ.
ಡೌಟ್ಸ್ ಇದ್ದರೆ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಇವಾಗ ಸಂಜೆ ವೀಡಿಯೋಲಿ. ಸಂಜೆ ವೀಡಿಯೋದು ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಒಂದು ಸಿಕ್ಸ್ ಓ ಕ್ಲಾಕ್ಗೆ ವೀಡಿಯೋ ಡೌಟ್ಸ್ ಇದ್ದರೆ ಅದನ್ನು ಕ್ಲಿಯರ್ ಆಗಿ ಹಾಕಿ, ನಾನು ಡೆಫಿನೆಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನೂ ಯಾವ ಥರ ಆದರೂ ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಸುಮಾರು ಜನ ಪ್ರಾಡಕ್ಟ್ಸ್ ನನಗೆ ತರಿಸ್ಕೊಡ್ತೀರಾ ಅಂತ ಕೇಳ್ತಾ ಇದ್ರು, ಅದ್ರ ಬಗ್ಗೆ ಏನೋ ನಾನು ಆಲೋ ಆಲೋಚನೆ ಮಾಡ್ತಿದ್ದೀನಿ, ನೋಡೋಣ ಎಷ್ಟು ಜನ ಬೇಕು ಅಂತಾರೆ, ಅದ್ರ ಮೇಲೆ ಡಿಪೆಂಡು, ಓಕೆನಾ. ನಂಬರ್ ಒನ್. ನಂಬರ್ ಟು ಇನ್ನೊಂದೇನು ಅಂದರೆ ರೆಡ್ ಸ್ಯಾಂಡಲ್ ಪೌಡರ್ದು ಸಂಜೆ ಬರುತ್ತೆ ವೀಡಿಯೋ, ಓಕೆನಾ. ಅದು ಬೆನಿಫಿಟ್ಸ್ ನೀವು ತಿಳ್ಕೊಂಬಿಟ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದು ಇದು ಇಪ್ಪತ್ತು ರೂಪಾಯಿ, ಅದು ನಲ್ವತ್ತು ರೂಪಾಯಿ ಪ್ಯಾಕೆಟ್ ಮೇಲೆ ಇದೆ, ಅದು ನಲ್ವತ್ತು ರೂಪಾಯಿ ಈಗಲೇ ಹೇಳ್ತಾ ಇದ್ದೀನಿ. ಅದು ಕಾಸ್ಟ್ಲಿ ಏನಲ್ಲ, ನಾನು ಯೂಸ್ ಮಾಡ್ತಿರೋದು ಫಾರ್ಟಿ ಗ್ರಾಮ್ಸ್ ಅಷ್ಟೇ, ಓಕೆನಾ. ಅದ್ರ ಫುಲ್ಲು ಡಿಸ್ಕ್ರಿಪ್ಷನಲ್ಲಿ ನಾ ಈವ್ನಿಂಗ್ ಬರುತ್ತೆ ರೆಡ್ ಸ್ಯಾಂಡಲ್ವುಡ್ ಪೌಡರ್ದು, ಓಕೆನಾ. ಇವಾಗ ಇದ್ರ ಬಗ್ಗೆ ಇವತ್ತಿನ ವೀಡಿಯೋ ಬಗ್ಗೆ ಏನಾದ್ರು ಕ್ವೇರೀಸ್ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಗೆ ನಾರ್ಮಲ್ ಸ್ಕಿನ್ ಇದೆ, ನಾವು ಬೆಳ್ಳಗೆ ಹಾಕಬೇಕು ಅನ್ನೋರ್ಗೆ ಮಾತ್ರ ಇದು ಅಮೃತ ಅಂತಲೇ ಹೇಳ್ತೀನಿ. ಟ್ಯಾನ್ ಇರೋರಿಗೆ, ಪಿಗ್ಮೆಂಟೇಷನ್ ಅವ್ರಿಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಹೇಳಿದ್ನಲ್ಲ ಎಂಡ್ ರಿಸಲ್ಟು ಸೂಪರ್. ಯಾವುದೇ ಇಂಗ್ಲೀಷ್ ಮೆಡಿಸಿನ್ಸ್ ಮಾಡದೇ ಇರೋದು ಇದು ಮಾಡುತ್ತೆ, ಇದು ಮಾಡುತ್ತೆ, ಓಕೆನಾ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್.